ಬ್ಲ್ಯಾಕ್ ಮೇಲ್ ಮಾಡೋರಲ್ಲ. ಒಂದು ಹಿಂಗೆ ಹಿಡ್ಕೊಂಡು ಅಡ್ಡಾಡಿ ಆಫೀಸ್ ಆಫೀಸ್ ಅಡ್ಡಾಡಿ ಎಂಥವ್ರು ಕಾರ್ಯಕರ್ತರ ಆಗೋದಿಲ್ಲ ಅವರು. ಅವರು ಕಿಸೆ ಕತ್ತರಿಸುವ ಪತ್ರಕರ್ತರಾಗ್ತಾರೆ. ಯಾಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರೇ ಹೇಳಿದ್ರು, ಭಾಳ ಪ್ರಾಮಾಣಿಕವಾಗಿ ಹೇಳಿದ್ರು, ಏನು ಇವತ್ತು ಪತ್ರಕರ್ತರ ಪರಿಸ್ಥಿತಿ ಏನಿದೆ, ಪ್ರಾಮಾಣಿಕ ಪತ್ರಕರ್ತರು ಏನದ ಅದ್ರ ಬಗ್ಗೆ. ಇವತ್ತೇನಾರ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಗಮೇಶ್ ಚೂರಿ ಅವರು ಈ ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಒಂದು ಹೊಸ ಒಂದು ಹುರುಪು ಬಂದಿದೆ ಪತ್ರಕರ್ತರ ಸಂಘಕ್ಕೆ. ಆ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ವಿಜಯಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಮೂಲೆ ಮೂಲೆಗಳಿಂದ ಬಂದಂಥ ಎಲ್ಲ ಪತ್ರಕರ್ತ ಬಂಧು ಭಗಿನಿಯರೇ ಹಾಗೂ ಹಿರಿಯರೇ, ಸಜ್ಜನರೇ, ನಾನು ಹೆಚ್ಚಿಗೆ ಸಮಯ ತಗೋಲಾರ್ದನೆ ಈಗಾಗಲೇ ನಮಗೂ ಸಹ ಎಷ್ಟು ಖುಷಿ ಆಗ್ತದಂದ್ರೆ, ನಾವು ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಪತ್ರಕರ್ತರು ನಮಗೆ ಕೇಳ್ತಾರೆ, ಏನು ನಾವು ಬಿಜಾಪುರಕ್ಕೆ ಬಂದಿದ್ವಿ ರೀ ಆ ಕಾರ್ಯಕ್ರಮದಾಗ, ಭಾಳ ವ್ಯವಸ್ಥೆ ಮಾಡಿದ್ರಿ ನೀವು ಬಿಜಾಪುರದವ್ರತ್ತೆ, ನಿಮ್ಮ ಆತಿಥ್ಯ ಭಾಳ ಒಳ್ಳೆಯದಿತ್ತು ಅಂತ ಹೇಳಿ ಏನು ಹೇಳಿದಾಗ ನಮಗೆಲ್ಲ ಖುಷಿ ಆಗ್ತದೆ. ಯಾಕಂದ್ರೆ ಎಂ ಬಿ ಪಾಟೀಲ್ರು ನಾವೆಲ್ಲ ಸಕ್ರಿಯವಾಗಿ ತನು ಮನ ಧನದಿಂದ ಸೇರಿದವರು, ಬರೀ ಭಾಷಣ ಮಾಡೋದು ಹೋದವರಲ್ಲ. ಭಾಷಣ ಮಾಡೋದು ಹೋದವ್ರು ಕೆಲವೊಂದು ರಾಜಕಾರಣಿಗಳದಾರ. ನೀವು ನೋಡ್ರಿ ಒಪ್ಪಿಸಿ ಒಪ್ಪಿಸಿ ಎತ್ತು ಎತ್ತೀರಿ, ಅವ್ರೇನು ಅವ್ರು ಹೇಳೋದಿಲ್ಲ, ನೀವು ಬಿಡೋದಿಲ್ಲ. ಚಲೋ ಮಾಡೋರಿಗೆ ನೀವು ಕಾಡ್ತೀರಿ, ಏನು ಕಿಸೆ ಕತ್ತರಿಸೋ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರಿಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತೈತಿ, ನಮ್ಗೆ ಮಾಡಿದ್ರೆ ಅನುಕೂಲ ಆಗೋದಿಲ್ಲ ತಿಳ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಮ ಪ್ರಭಾಕರ್ ಅವರು, ನಾನಂತೂ ಮುಖ್ಯಮಂತ್ರಿ ಕಚೇರಿಗೆ ಹೋಗಿಲ್ಲ ಅಂದು, ಅಲ್ಲಿ ಯಾರದಾರೋ, ಪಿ ಎಸ್ ಯಾರದಾರೋ, ಎ ಪಿ ಎಸ್ ಯಾರದಾರೋ, ಓ ಎಸ್ ಡಿ ಯಾವ ಮಂತ್ರಿಗಳ ಬಳಿ ಹೋಗ್ಯಾರ. ವಿಧಾನಸೌಧಕ್ಕೆ ಹೋಗ್ತೀನಿ, ಅಲ್ಲೇ ಸಿದ್ದರಾಮಯ್ಯ ಮುಖ ನೋಡೋದು, ಮತ್ತೆಲ್ಲೂ ನೋಡೋದಿಲ್ಲ ಅವ್ರದ್ದು. ಆದ್ರೂ ನನಗೆ ಅಡ್ಜಸ್ಟ್ಮೆಂಟ್ ಅಂತಾರೆ ನಮ್ಮ ಮಾತು. ನಾ ಯಾರು ನೋಡೋಣ ಅಡ್ಜಸ್ಟ್ಮೆಂಟ್ ಇಲ್ಲ, ನಮ್ಮ ಪಾರ್ಟಿಯಾಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ಹೊರಗಿನವ್ರು ನೋಡಿ ಹಂಗೆ ಅಡ್ಜಸ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಏನು ಮಾಡಂಗ ಬರಪ್ಪ. ನಮ್ಮ ಕಾರ್ಯನಿರತ ಇವ್ರು ಹೇಳಿದ್ರೆ ಅಧ್ಯಕ್ಷರು, ನೀವು ಇಂಥ ದೊಡ್ಡ ಪಾರ್ಟಿಯಾಗಿ ಹಂಗೆ ಉಳಿದಿರಿ ಅಂತ ಹೇಳಿ. ಅವು ಒಂದೊಂದು ಒಂದೊಂದು ಕಾಲಕ್ಕೆ ಒಬ್ಬೊಬ್ಬರದ್ದು ಶಕ್ತಿ ಇರ್ತದೆ. ಅದಕ್ಕಂದ್ರೆ ನನಗೆ ಆಗಲಿಲ್ಲ ಅಂದ್ರೆ ನಿಮ್ಗೇನೋ ಹೊಟ್ಟೆ ತುಂಬೋದಿಲ್ಲ. ಹಾಂ, ನನಗೆ ಯಾರು ಆಗ್ಲಕ್ಕ ಹೋಗ್ಬೇಡ, ನನಗೇನೋ ದೇವ್ರ ದಯ ಹೊಂಟೈತೆ ನನಗೆ ಗಾಡಿ. ಅವ್ರು ಬೇಕಾದಷ್ಟು ಹೋಗ್ತಾರೆ, ದಿಲ್ಲಿಗೆ ಹೋಗ್ತಾರೆ, ಯತ್ನಾಳ ಐಸಾ ಬೋಲ ಹೊಸ ಬೋಲ ಪಾರ್ಟಿಗೆ ಬಹುತ್ ಡ್ಯಾಮೇಜ್ हो रहे ಅಂತ ಹಿಂಗೆ ಹೇಳಿ ಬರ್ತಾರೆ. ಅವ್ರು ನಮ್ಗೆ ಕರೆಸ್ತಾರೆ, ಐಸಾ ಮತ್ ಕರೋ ಯಾರ್, ಚೂಪ್ ಬೇಟೆ ಯಾರ್, तुम्हारा भविष्य बहुत अच्छा है, ಐದು ರೂಪಾಯಿ के बाद में आप ही नेता है कर्नाटक में ಅಂತ ಹೇಳ್ತಾರೆ. ಮತ್ತೆ ಹೋಗಿ ತುಡುಗ್ರ ಕೈ ಕೊಡ್ತಾರೆ.
ಹಿಂಗೆ ನಡೆದೈತೆ ಹೊಟ್ಟೆ. ನಾನು ಹೊಡೆದೇ ಹೊಡಿತೀನಿ, ಏ ಎಲ್ಲಿಗೆ ಹೋಗಿ ಹತ್ತ ಹತ್ತ ನಮ್ಗೆ ಏನಾಗೋದೈತು? ಹ್ಞೂ ಆಗೋದಿಲ್ಲಪ್ಪ. ನಮ್ಮ ನಾನು ಕ ಜೀವನದಾಗ ಮುಖ್ಯಮಂತ್ರಿನೇ ಆಗೋ ಯೋಗ ಇಲ್ಲ, ಮಂತ್ರಿ ಆಗೋ ಯೋಗ ಇಲ್ಲ ಅಂದ್ರೆ ಎಮ್ ಎಲ್ ಎ ಅಂತಲೂ ಅವ್ರು ಕೊಡೋದಿಲ್ಲ, ಜನ ಕೊಡೋರು ಅದಾರ ಬಿಜಾಪುರದಾಗ. ಮತ್ತು ನನಗೆ ಎಮ್ ಎಲ್ ಎ ಕೊಡ್ಲಿಕ್ಕಂದ್ರೆ ಒಂದು ಹತ್ತು ಹದಿನೈದು ದಮ ಅಂತ ಬೀಳ್ತಾವೆ. ಮತ್ತು ಅವು ಬೇರೆ ಪಾರ್ಟಿ ನಲ್ವತ್ತೈವತ್ತು ಕೋಟಿ ಕೊಟ್ಟು ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಅದನ್ನು ಮಾಡಿ ಮಂತ್ರಿ ಮಾಡಿ ಮತ್ತೆ ಬಿ ಜೆ ಪಿ ಸರ್ಕಾರ ಅಧಿಕಾರ ಕೇಳ್ಕೊತತ್ತು. ಮತ್ತೆ ನೀವೇ ಬರ್ಕೋತ ಕೊಡಿರ್ತೀರಿ. ಮೊನ್ನೆ ಹೇಳೇನಿ, ಯಾರು ಕಾಂಗ್ರೆಸ್ನವ್ರು ತಲ್ಲಕ್ಕೆ ಹೋಗ್ಬೇಡ್ರಿ, ಅವರೇ ಅವ್ರು ಹೊಡೆದಾಡಿ ಏನಾರು ಹೋಗಲ್ಲ ಸರ್ಕಾರ. ನಾವು ಆರಾಮ ನಮ್ಮ ಎಮ್ ಎಲ್ ಎ ಉಳಿಸ್ಕೊಂಡು ನಾಲ್ಕು ವರ್ಷ ಕೆಲಸ ಮಾಡೋದು, ಏನು ಅರ್ಜೆಂಟ್ ಏನಿಲ್ಲ. ಯಾಕಂದ್ರೆ ನಾಲ್ಕು ವರ್ಷ ಜನ ಈಗ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯ ಮುಖಿ ನೋಡಿ ಕೊಟ್ಟಾರೆ, ಯಾವ್ದು ಬಂಡಿ ಗಿಂಡಿದು ಕೊಟ್ಟಾರೆ ನಾನು ಕರ್ನಾಟಕ. ನಾ ಅದೇ ಮೊನ್ನೆ ವಿಧಾನಸೌಧದಾಗ ಹೇಳಿದೆ, ನಿಮ್ಮ ಮುಖ ನೋಡಿ ಕೊಟ್ಟಾರೆ, ಯಾವ್ಯಾವ ನನ್ನ ಮುಖ ನೋಡ್ಯಾರ, ನಿಮ್ಮ ಮುಖ ಅವ್ರ ಮುಖ ಮುಖ ನೋಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆ ಸಿದ್ದರಾಮಯ್ಯನವ್ರದ್ದು ಪಾಪ ಅವ್ರಿಗೂ ನೋಡಿದ್ರೆ ಹೆಂಗೆ ಕಾಡ್ಲಕತ್ತಾವ. ಮೊನ್ನೆ ನಮ್ಮ ಅಶೋಕ್ ಅಂದ್ಬಿಟ್ಟು ನಮ್ಗೆ, ಏನ್ರಿ ಸಿದ್ದರಾಮಯ್ಯನ ಬಗ್ಗೆ ಬಾಗಳೇನೆ ನಾನು ಹೊಗಳಿಲ್ಲಪ್ಪ ಅಂತ ಹೇಳಿದೆ. ನೀನು ಸುಮ್ಮನೆ ಪಂಪ್ ಹೊಡಿಬೇಡ, ನೀನು ನೀನು ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಸಹಿ ಮಾಡ್ಕೊಂಡು ಬರ್ತೀವಿ, ನಾನು ಮುಂದೆ ಮಾಡ್ಕೊಂಡು ಬಂದಾರ ಅವನು ವಿಜಯೇಂದ್ರನೂ ಮಾಡ್ಕೊಂಡು ಬಂದ. ನಾ ಯಾವ ಸಹಿ ಯಾವ ಡಿ ಕೆ ಶಿವಕುಮಾರ್ ಬಲ್ಲಿ ಹೋಗಿಲ್ಲ, ಸಿದ್ದರಾಮಯ್ಯನ ಬಲ್ಲಿ ಹೋಗಿಲ್ಲ. ಕಾರಣ ಏನಂದ್ರೆ, ನೀವು ಪತ್ರಕರ್ತರು ನಾನು ಹಂಗೆ ಇರ್ಬೇಕಂತ ಹೆಂಗೆ ಹೇಳ್ಯಾರ, ಹಂಗೆ ನೀವು ಇರ್ರಿ. ನೀವು ಒಳಗೆ ಹೋಗಿ ಹೋಗಿ ಅದು ಇಷ್ಟು ಮಂದಿ ಪತ್ರಕರ್ತರು ಬಿಜಾಪುರದಲ್ಲಾಗಿದ್ದೀರಿ ನೋಡಿ, ನಾನೇ ಗಾಬರಿ ಆಗಿದ್ರಿ. ಎಷ್ಟು ಮಂದಿ ಅದಾವ ನೋಡ್ರು, ನೀವು ಯಾವ್ಯಾವ ಹುದ್ದದಾಗಿದ್ದೀರಿ ಅಂತ ನೀವು. ಹತ್ತು ವರ್ಷಕ್ಕೆ ನಮ್ಮದು ರಾಜಕಾರಣ ಮುಗಿತೈತಿ, ಇಷ್ಟು ಮಂದಿನ ಎದುರಿಸೋದು ಹೆಂಗೆ? ಇವ್ರನ್ನೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ನಮಗೇನು ಆಗೋದಿಲ್ಲಪ್ಪ. ಯಾರ ಕಾರ್ಯನಿರ್ವಹಿಸ್ತಾರಂದ್ರೆ ಅಟ್ಟೆನ ಮಾತಾಡ್ಸ್ತೀನಿ. ಎಲ್ಲಿ ವಿಡಿಯೋ ತೊಗೊಂಡು ಅದೇನು ಯೂಟ್ಯೂಬ್ ಮಾಡ್ಕೊಂಡು ನಾವು ದಿನ ಬ್ಲ್ಯಾಕ್ ಮೇಲ್ ಮಾಡ್ಕೋ, ವೈಸಾ ಬೋಲಾ ಬಸನಗೌಡನ ಐಸಾ ಬೋಲಾ, ಕ್ಯಾ ಬೋಲಾ ರೇ, ಕ್ಯಾ ಸಚ್ ಹೈ ವಹಿ ಬೋಲಾ, झूठ बोलने का हम मुझे कभी भी नहीं आता है, हम सत्य बोलते. ಅದಕ್ಕೆ ಆರು ಸಲ ಆರಿಸಿ ಬಂದ್ವಿ, ಮೂರು ಸಲ ಲಗ ಹೊಡೆದ್ವಿ, ಹಿಂಗೆ ನಡೀತದ. ನಮ್ಮ ಪ್ರಭಾಕರ್ ಅವ್ರು ಹೇಳಿದ್ರು, ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಮ ಮುಖದಿಂದ ನಾ ಕೇಳಕತ್ತೀನಿ, ನನಗೇನು ಏನು ಯಾರು ಯಾರು ಅಂದ್ರೆ ಬಸವನಗೌಡ ಸಿ ಎಂ ಥರ್ಡ್ ಫ್ಲೋರ್ನಾಗೆ ಹೋಗಿಲ್ಲ ಇನ್ನತನ. ಈ ಸಲ ಎಮ್ ಎಲ್ ಎ ಅದು ಮೊದಲ ಬೊಮ್ಮಾಯಿಯವರು ಯಡಿಯೂರಪ್ಪ ಇದ್ರು ಹೋಗ್ತಿದ್ದಿಲ್ಲ, ಸೀದಾ ಅಲ್ಲಿ ಕೃಷ್ಣಾಕ ಹೋಗಿ ನಂದು ಏನದ ನಾನು ಹೊಂಟು ಬಿಡ್ತಿದ್ದೆ. ಅಲ್ಲಿ ಸುಮ್ಮನೆ ಕುಡ್ರದು, ಅವ್ರು ಹಲ್ಕಿಸಿದ್ದು, ಆ ಮುಖ್ಯಮಂತ್ರಿಗೆ ಪಂಪ್ ಹೊಡಿದ ಪಂಪ್ ಹೊಡಿದ ಅಂತ ಕೆಲಸ ಮಾಡಿ ಬೊಮ್ಮ ಯಡಿಯೂರಪ್ಪಗೆ ಹೇಳಿದೆ, ಒಮ್ಮೆ ನಂದು ಕೆಲಸ ಮಾಡಲಿಲ್ಲ, ನೀವು ಇಲ್ತನ ನಿನಗೆ ಕೃಷ್ಣಕ್ಕೆ ಬರೋದಿಲ್ಲ ಅಂತೇಳಿ ಅವ್ರು ಹೋಗಲೇ ಇಲ್ಲ. ಮುಂದೆ ಬೊಮ್ಮಾಯಿ ಆದ್ಮ್ಯಾಗೆ ಹೋದೆ. ನಾ ಬೊಮ್ಮಾಯಿಗೆ ಅದೇ ಹೇಳಿದೆ, ನೀನು ಏನಾರು ಆಟ ಹೊಡೆದೆ ಅಂದ್ರೆ ನಿನಗೂ ಹಿಂಗೆ ಅಂತ.
ಇಲ್ಲ ನೋಡ್ರೆ ನೀವು ಯಾವಾಗ ಬೇಕಾದ್ರೆ ಯಾವಾಗೂ ಬರೋದಿಲ್ಲ, ನಮ್ಮ ಕೆಲಸ ಆಯ್ತಂದ್ರೆ ಮಾಡಿ. ಇದಕ್ಕೆ ಇಟ್ಟು ಬಿಜಾಪುರ ಇವತ್ತು ಧೂಳಿಲ್ಲಾರ್ದ ಊರು ಹಾಕ್ಬೇಕಾದ್ರೆ ಎಂ ಬಿ ಪಾಟೀಲರು ನೀರಾವರಿ ಮಾಡಿದ್ರು. ನಾ ಬಿಜಾಪುರ ಇಡೀ ದೇಶನಾಗ ಆರನೇ ಒಳ್ಳೆ ಗಾಳಿ ಇರುವಂಥ ಊರು ಮಾಡಿ. ಅದೇ ಕೆಲವು ಮಂದಿ ಅಂತಾರೆ ಎಂ ಬಿ ಪಾಟೀಲರು ಒಂದು, ನಾವು ಎಲ್ಲಿಯೂ ಹೊಂದಿಲ್ಲ. ಅವ್ರದ್ರಾಗ ನಾವು ಕೈ ಹಾಕೋದಿಲ್ಲ, ನಮ್ದ್ರಾಗ ಅವ್ರ ಕೈ. ಯಾರು ನಮ್ದ್ರಾಗ ಕೈ ಹಾಕ್ಲಾಕ ಹೋದ್ರೆ ಅವ್ರು ಮಣ್ಣಾಗಿಟ್ಟು ಇಟ್ಟೇ ಇಟ್ಟೇ ಪ್ರೋಗ್ರಾಮ್ ಐತಿ ಬಿಜಾಪುರ. ನಾವು ಹೀಗೆ ನಾವು ನೋಡಿ ಸ್ವಾಮಿ, ನಾವು ಇರುವುದು ಹೀಗೆ. ಇಷ್ಟಕ್ಕೆ ನಾನು ಭಾಷಣ ಮುಗಿಸ್ತೀನಿ. ಧನ್ಯವಾದ.